ಈಗ ನಮ್ಮ ಸಿನಿಮಾಗೂ ಮಂಗಳೂರಿಗೂ ಯಾವ ರೀತಿಯಾಗಿ ಅವಿನಾಭಾವ ಸಂಬಂಧ ಇದೆಯೋ ಕೊರಗಜ್ಜನಿಗೂ ಕೂಡ ಅಷ್ಟೇ ಅವಿನಾಭಾವ ಸಂಬಂಧ ಇದೆ. ಹಾಗಾಗಿ ನಮ್ಮ ಸಿನಿಮಾದಲ್ಲಿ ಒಂದು ಸುಂದರವಾದ ಗೀತೆ ಇದೆ. ಭಕ್ತಿಯ ಗೀತೆಯಾಗಿದ್ರೂ ಕೂಡ ಸಿನಿಮಾಗೆ ಒಂದು ಶುಭ ಚಾಲನೆಯ ಮೂಲಕ ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೂ ಕೂಡ ಆ ಮೂಲಕವೇ ಚಾಲನೆ ನೀಡುವ ಅನ್ನುವಂತಹ ನಿಮಿತ್ತ ನಿಮಗೋಸ್ಕರ ನಮ್ಮ ಸಿನಿಮಾದ ರಾಜೇಶ್ ಕೃಷ್ಣನ್ ಅವರು ಹಾಡಿರುವಂತಹ ಕೊರಗಜ್ಜನ ಹಾಡು.
Klantha ಸಿನಿಮಾಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ Klantha ಸಿನಿಮಾದ ಟ್ರೈಲರ್ ಲಾಂಚ್. ಹಾಯ್, ಎಲ್ರಿಗೂ ನಮಸ್ಕಾರ. Klantha ಸಿನಿಮಾಗೆ ಫಸ್ಟ್ thanks ಏನು ಹೇಳಬೇಕು ಅಂತಂದರೆ, ನಿಮ್ಮೆಲ್ಲರ ಮುಂದೆ ನಿಲ್ಲಿಸೋಂಥ ಒಂದು ಅವಕಾಶ ಕೊಟ್ಟಿರೋದು. ಯಾಕಂದ್ರೆ ನನ್ನ ಸಿನಿಮಾ ತಡ ಆಗ್ತಾ ಇದೆ, ಬಟ್ ಈ ಥರದ ಸಿನಿಮಾಗಳು ಪ್ರೋಗ್ರಾಮ್ನಲ್ಲಿ ನಮ್ಮನ್ನು ಆಹ್ವಾನ ಮಾಡಿದಾಗ, ನಾವು ಬಂದಾಗ ಖುಷಿ ಆಗೋದು ನಮ್ಮವ್ರ ಜೊತೆಗೆ ಸೇರಿದಾಗ. ಯಾಕಂದರೆ ನೀವೆಲ್ಲ ಸೇರಿದ್ರೇ ಸಿನಿಮಾ ಇಂಡಸ್ಟ್ರಿ. ಬರೀ ನಾವು ಟೆಕ್ನಿಷಿಯನ್ಸು, ಆರ್ಟಿಸ್ಟ್ಗಳು ಸೇರಿ ಅಲ್ಲೆಲ್ಲೋ ಶೂಟಿಂಗ್ ಮಾಡ್ತೀವಿ, ಸಿನಿಮಾ ಕಂಪ್ಲೀಟ್ ಮಾಡಿದರೆ ಮಾತ್ರ ಅದು ನಮ್ಮ ತಂಡ ಆಗಲ್ಲ. ಮಾಧ್ಯಮ ಜೊತೆಗೆ ಬಂದು ಒಂದು ವೇದಿಕೆ ಮೇಲೆ ಎಲ್ಲರ ಜೊತೆಗೆ ನಿಂತ್ಕೊಂಡು, ಓ ನಮ್ಮವ್ರು ಇದ್ದಾರಪ್ಪ, ಎಷ್ಟು ವರ್ಷಗಳಿಂದ ಎಲ್ಲ ನಮ್ಮ ಅಣ್ಣ ತಮ್ಮಂದಿರ ಅನ್ನೋ ಥರ ಕಾಣಿಸ್ತೀರ, ಆ ಥರದ್ದೊಂದು ಸಿಚುವೇಶನ್, ಅಟ್ಮಾಸ್ಫಿಯರ್ ನಿರ್ಮಾಣ ಆಗುತ್ತಲ್ಲ. ಹಾಗಾಗಿ ಆ ಥರ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಫಸ್ಟ್ ಆಫ್ ಆಲ್ Klantha ಸಿನಿಮಾಗೆ thanks. Trailer ನೋಡಿದ್ವಿ, ತುಂಬ ಆ್ಯಕ್ಷನ್ ಆಗಿದೆ ಆ್ಯಂಡ್ ಹೀರೋನು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ, ಹೀರೋಯಿನ್ಸ್ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ, ಎಲ್ಲ ಫೈಟ್ ಎಲ್ಲ ಮಾಡ್ಬಿಟ್ಟಿದ್ದಾರೆ ಅಲ್ವಾ? <laughs> ಸೊ ಒಂದು ಒಳ್ಳೆ ಪ್ರಯತ್ನ, ಯಾವುದೇ ಆಗಲಿ ಎಲ್ಲದಕ್ಕೊಂದು ಪ್ರಾರಂಭ ಅನ್ನೋದಿರುತ್ತೆ, ಪ್ರಯತ್ನ ಅನ್ನೋದಿರುತ್ತೆ. ಸೊ ಪ್ರಯತ್ನಕ್ಕೆ, ಪ್ರಾರಂಭಕ್ಕೆ ಒಂದು ಒಳ್ಳೆ ಉದ್ದೇಶ ಇದ್ದಾಗ ಅದಕ್ಕೆ ಗೆಲುವು ಸಿಗಬೇಕು ಅಂತ ಆಶಿಸ್ತೀವಿ. ಹಾಗಾಗಿನೇ ಈ ಒಂದು ತಂಡಕ್ಕೆ ಬೆಂಬಲ ಕೊಡೋದಕ್ಕೆ ಬಂದಿದ್ದು. ಆ್ಯಂಡ್ ಅದ್ರ ಜೊತೆಗೆ ನಿರ್ದೇಶಕರು ಅವರು ಮತ್ತು ಅವರ ಸಹೋದರರು ಮಹೇಶ್ ಅವರು ನನ್ನ ಸ್ನೇಹಿತರು. ಕಳಸದಲ್ಲಿ ಒಂದು ಸಿನಿಮಾದ ಶೂಟಿಂಗ್ ಹೋದಾಗ ಪಾಪ ಅಲ್ಲಿದ್ದಾರೆ ಮಹೇಶ್ ಅವರು, ತುಂಬ ಸಪೋರ್ಟ್ ಮಾಡಿದರು ಅವರು, ಅವರ ಸ್ನೇಹಿತರೆಲ್ಲ ಹೇಳ್ಕೊಳಕ್ಕಾಗಲ್ಲ ಅಷ್ಟೊಂದು ಸಪೋರ್ಟ್ ಮಾಡಿದರು. ಸೊ ಆ ಪ್ರೀತಿ ಮೇಲೆ, ಆ ಗೌರವದ ಮೇಲೆ, ಆ ಋಣದ ಮೇಲೆ ನಾನು ಇಲ್ಲಿ ಬಂದಿರೋದು.
ಎಲ್ಲರಲ್ಲೂ ಕೇಳ್ಕೊಳ್ತೀನಿ, ಆದಷ್ಟು ಪ್ರೋತ್ಸಾಹಿಸಿ ಹೊಸಬರಿಗೆ. ಇತ್ತೀಚೆಗೆ ಕಾಟೇರ ಸಿನಿಮಾ ನೋಡಿದಾಗ ತುಂಬ ಖುಷಿ ಆಗುತ್ತೆ. ಅಷ್ಟೊಂದು ಜನ ಎಲ್ಲ ಚಿತ್ರಮಂದಿರಕ್ಕೆ ಬಂದಿರೋದು, ಚಿತ್ರಮಂದಿರ ತುಂಬಿ ಕಾಣ್ತಾ ಇರೋದು, ಅದು ಹೊಸಬ್ರ ಸಿನಿಮಾಗಳಿಗೆ ಕೂಡ ಆ ಪ್ರೋತ್ಸಾಹ ಪ್ರೇಕ್ಷಕರು ಕೊಡಬೇಕು ಅಂತ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ. ಮತ್ತೆ ಆ ಸಂಭ್ರಮ, ಆ ವಿಜೃಂಭಣೆ ನಾವೇನು ನೋಡ್ತೀವಿ ಸಿನಿಮಾ ಥಿಯೇಟ್ರ್ಗಳಲ್ಲಿ, ಅದು ರಾರಾಜಿಸ್ಬೇಕು. ಎಲ್ಲರೂ ಬಂದು ಥಿಯೇಟ್ರ್ನಲ್ಲಿ ಸಿನಿಮಾ ನೋಡಿ. ಆ್ಯಂಡ್ ಕ್ಲಾಂತ ಮತ್ತು ಕ್ಲಾಂತ ಜೊತೆಗೆ ಬರುವಂಥ ಎಲ್ಲ ಹೊಸ ಸಿನಿಮಾಗಳು, ಹೊಸ ಪ್ರಯತ್ನ ಮತ್ತೊಮ್ಮೆ ಬೆಂಬಲಿಸಿ ಅಂತ ನಾನು ಕೇಳ್ಕೊಳ್ತೀನಿ ಅಷ್ಟೇ. Thank you so much.
Thank you, thank you so much sir. ನಿಮ್ಮ ಸಿನಿಮಾಗೆ ಲಿಟ್ರಲಿ ನಾವೆಲ್ಲರೂ ಕೂಡ ಕಾಯ್ತಾ ಇದ್ದೀವಿ. ಆ್ಯಂಡ್ ನನ್ಗನ್ಸೋದು ಟೈಮ್ ಹೋದ ಹಾಗೆ ಕ್ಯೂರಿಯಾಸಿಟಿನೂ ನಮ್ಮ ಹತ್ರ ಜಾಸ್ತಿ ಬಿಲ್ಡ್ ಆಗ್ತಾ ಇದೆ ಅಂತ ಹೇಳಿ. First of all thank you so much for coming. ಇದೀಗ ಅಜಯ್ ರಾವ್ ಸರ್ ಅವರನ್ನ ಗೌರವಿಸಬೇಕು ಅಂತ ಹೇಳಿ ನಮ್ಮ ಟೀಮ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಎಸ್, ಕ್ಲಾಂತ ಚಿತ್ರತಂಡದ ಪರವಾಗಿ ಒಂದು ಪುಟ್ಟ ನೆನಪಿನ ಕಾಣಿಕೆ.
ಇಲ್ಲೊಂದು ವಿಶೇಷವಾದ ಗಿಫ್ಟ್ ಬರ್ತಾ ಇದೆ, ಕಾಣಿಸ್ತಾ ಇದೆ,
ಬನ್ನಿ ಹತ್ರ ಬನ್ನಿ ಸರ್, ಸರ್ ಪ್ರೊಡ್ಯೂಸರ್ ಸರ್ ಹತ್ರ ಬನ್ನಿ, ಸ್ವಲ್ಪ ಬನ್ನಿ, ಹತ್ರ ಬನ್ನಿ, ಡೈರೆಕ್ಟರ್ ಹತ್ರ ಬನ್ನಿ.
ಕಾಣಿಸ್ಲಿ ಸರ್. ಹಾ,
ನೋಡಿ ನೋಡ್ಕೊಂಡು ಈ ಕಡೆ ಈ ಕಡೆ ಬಣ್ಣ, ಈ ಕಡೆ ಬಣ್ಣ.
ಕನ್ನಡ ಇಂಡಸ್ಟ್ರಿಯ ಕೃಷ್ಣನಿಗೆ ಕೃಷ್ಣ ತಲುಪಿ ಆಗಿದೆ.
ಅಲ್ಲಿ ಕೊರಗಜ್ಜ ಇದ್ದಾರೆ, ಇಲ್ಲಿ ಕೃಷ್ಣ ಇದ್ದಾರೆ.
ಅಜಯ್ ರಾವ್ ನೋಡಿದ್ರೆ ಬರೀ ಕೃಷ್ಣನೇ ಜಪನ. ಟೀಮ್ ಜೊತೆ ಒಂದು ಅಣ್ಣ ಟೀಮ್ ಜೊತೆ ಒಂದು ಫೋಟೋ
ಒಮ್ಮೆ ಟೀಮ್ ಅವರೆಲ್ಲರೂ ವೇದಿಕೆ ಮೇಲೆ ಬನ್ನಿ ಪ್ಲೀಸ್. ಅಜಯ್ ರಾವ್ ಸರ್ ಹೊರಡ್ತಾರೆ, ಹಾಗಾಗಿ ಒಂದು ಟೀಮ್ ಫೋಟೋ ಇರಲಿ.
ಹಿಂದೆ ಹೋಗೋಕ್ಕಾಗಲ್ಲ ನಾವು, ಇಲ್ಲೇ ಹಿಂಗೆ ತೆಗೆದ್ಬಿಡು ಅಣ್ಣ. ಆಮೇಲೆ ತೆಗಿಯಮ್ ಲಾಸ್ಟಲ್ಲಿ. ಈಗ ಯಾರು ಇಂಪಾರ್ಟೆಂಟ್ ಬಂದು ನಿಲ್ಸ್ಕೊಳ್ಳಿ ಫಸ್ಟು. ಬಾಮ್ಮ ಈ ಕಡೆ ಬಾಮ್ಮ ನೀನು. ಅಲ್ಲಲ್ಲ ಇಬ್ರು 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 ಒಂದು ನಿಮಿಷ ಇಲ್ಲ ಇಲ್ಲ. Hello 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 hello.
ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ಅಜಯ್ ಸರ್ ಬಂದು ಈ ಒಂದು ಟ್ರೇಲರ್ನ ಲಾಂಚ್ ಮಾಡಿಕೊಟ್ರು. ಈಗಿನ ಇದರಲ್ಲಿ ನಮ್ಗೆ ಅಂದ್ರೆ ಒಬ್ರು ಹೊಸಬ್ರಿಗೆ ಒಂದು ಸಪೋರ್ಟ್ ಮಾಡೋದ ಕಲಾವಿದರುಗಳು ತುಂಬಾ ಕಮ್ಮಿ. ಅಂಥದ್ರಲ್ಲಿ ಅಜಯ್ ಸರ್ ಬಂದು ನಮ್ಗೊಂದು ಲಾಂಚ್ ಮಾಡಿಕೊಟ್ಟಿದ್ದಾರೆ. ತುಂಬಾ thanks Ajay ಸರ್ಗೆ. ಬಂದಿದಂತ ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ನಮ್ಮ ಚಿತ್ರದ ತಂತ್ರಜ್ಞರು ಹಾಗೂ ನಮ್ಮ ಸ್ನೇಹಿತರು ಎಲ್ರಿಗೂ ನಮಸ್ತೆ. ಹಾಗೂ ಎಲ್ರಿಗೂ ಹೊಸ ವರ್ಷದ ಶುಭಾಶಯ ಮತ್ತು ಸಂಕ್ರಾಂತಿ ಹಬ್ಬದ ಶುಭಾಶಯ ಅಡ್ವಾನ್ಸ್ ಆಗಿ. ಕ್ಲಾಂತ ಇದು ಒಂದು ಸಾಧಾರಣ ಒಂದು ಒಂದೂವರೆ ವರ್ಷ 2 ವರ್ಷದ ಜರ್ನಿ ನಮ್ಮದು. ಎಲ್ಲ ಮುಗಿಸಿ ಈಗ ರಿಲೀಸ್ ಹಂತಕ್ಕೆ ಬಂದಿದೆ. ಟ್ರೈಲರ್ ಈಗ ರಿಲೀಸ್ ಮಾಡಿದ್ವಿ, ನೀವು ನೋಡಿರ್ತೀರ. ನಾವು ಆಲ್ಮೋಸ್ಟ್ ಅಂದರೆ ಒಂದು 35-40 ದಿವಸ ಬರೀ ಕಾಡಲ್ಲೇ ಇದ್ವಿ ನಾವು ಶೂಟಿಂಗ್ಗೆ. ಗುಂಡ್ಯ ಹಾಗೂ ಕುದುರೆಮುಖ ಮತ್ತು ಸುಬ್ರಹ್ಮಣ್ಯ ಫಾರೆಸ್ಟ್ ಈ ಇದರಲ್ಲಿ ಒಂದು 30 ದಿವಸ ಶೂಟಿಂಗ್ ಮಾಡಿದ್ವಿ ನಾವು.
ಚೆನ್ನಾಗಿ ಅಂದರೆ ಶೂಟಿಂಗ್ ಟೈಮಲ್ಲಿ ನಮಗೇನು ಅಂತ ಏನು ತೊಂದರೆ ಆಗಿಲ್ಲ. ಯಾಕಂದರೆ ಇದರಲ್ಲಿ ಒಂದೇನಂದ್ರೆ ನಾನು ಕೊರಗಜ್ಜನ್ ದೇವ್ರದೊಂದು ಹಾಕಿದ್ದೀವಿ ಇದರಲ್ಲಿ. ಇದನ್ನ ನಾವು ಸ್ಕ್ರಿಪ್ಟ್ ಮಾಡ್ಬೇಕಾದ್ರೆ ನಾವು ಬರ್ದಿದ್ವಿ ಒಂದು. ಅಂದರೆ ನಾನು ಕೊರಗಜ್ಜಂದು ತುಂಬಾ ದೊಡ್ಡ ಭಕ್ತ ಮೊದಲಿಂದನೂ. ನಾನೊಂದು 20 ವರ್ಷ ಆಯಿತು.
ಕಾಂತಾರ ಮುಂಚೆನಾ ಇಲ್ಲ ಮುಂಚೆ ಬರ್ದಿಲ್ಲ.
ಹಾಂ, ಮುಂಚೆ ಸರ್ ಇದು ಕಾಂತಾರ ನಾವು ಲಾಕ್ಡೌನ್ ಟೈಮಲ್ಲಿ ಸ್ಕ್ರಿಪ್ಟ್ ಮಾಡಿರೋದು. ಕಾಂತಾರ ಬಂತು, ಕಾಂತಾರ ಬಂದು ನೋಡಿದಾಗ ನಮಗೆ ಬೇಜಾರಾಯಿತು ನಿಜವಾಗ್ಲು. ಅಂದ್ರೆ ಅವಾಗೆಲ್ಲ ನಾವು ಸ್ಕ್ರಿಪ್ಟ್ ಹಾಕಿ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ವಿ ನಾವು. ಕಾಂತಾರ ನೋಡಿದ್ಮೇಲೆ ಬೇಜಾರಾಯ್ತು, ಅವತ್ತು ಇದೇ ಥರ ಬರ್ತಿದೆಯಲ್ಲ ಏನು ಮಾಡೋದು ಅಂತೇಳಿ. ಆಮೇಲೆ ಮಾಡೋದು ಬೇಡ ಅಂತ ನಿಲ್ಸೋಣ ಅಂತಲೂ ಪ್ಲ್ಯಾನ್ ಮಾಡಿದ್ವಿ. ಇಲ್ಲ, ಅದು ಬೇರೆ ಇದೆ, ನಮ್ಮದು ಬೇರೆ ಕಂಟೆಂಟ್ ಇದೆ, ಮಾಡೋಣ ಅಂತೇಳಿ ಮತ್ತೆ ಧೈರ್ಯ ಮಾಡಿ ಮಾಡಿದ್ವಿ. ಅಂದರೆ ಆ ಕೊರಗಜ್ಜ ನಮ್ಮನ್ನೆಲ್ಲೂ ಕೈ ಬಿಟ್ಟಿಲ್ಲ ಇದುವರೆಗೂ, ಹಾಗಾಗಿ ಕಂಟಿನ್ಯೂ ಮಾಡಿದ್ವಿ.
ಮ್ಯೂಸಿಕಲ್ ಹಂಗೆ ಇದೆ
ಮ್ಯೂಸಿಕ್ ಇಲ್ಲ, ಅದು ಅದೇ ಮೊದಲೇ ರೆಕಾರ್ಡಿಂಗ್ ಎಲ್ಲ ಮೊದಲೇ ನಾವು ಪ್ಲ್ಯಾನ್ ಮಾಡಿದ್ದು.
ಯಾಕೆ ಕ್ಲಾಂತ ಅನ್ನೋದು ಏನಾಯ್ತು?
ಹಾಂ ಹಾಂ,
ಕ್ಲಾಂತ ಟೈಟಲ್ ಏನಾಯ್ತು?
ಕಾಂತ
ಕ್ಲಾಂತ.
ಏನು
ಕ್ಲಾಂತ ಅಂದರೆ ದಣಿವು ಅಂತೇಳಿ, ದಣಿವು, ಸುಸ್ತು, ಆಯಾಸ.
ಕ್ಲಾಂತ ಅಂತ ಹೇಳಿದ್ರೆ ನಿಮಗೆ ಒಂದು ಒಂದು ಹೇಳ್ತಾರೆ, ಏನು ಹೇಳ್ತಾರೆ, ಒಂದು ಕೆಲಸ ಮಾಡಿದ ಇನ್ನು ಸಾಕಪ್ಪ ಸಾಕು ಅಂತ ಹೇಳುವ ಒಂದು ಫೀಲ್ ಬರುತ್ತಲ್ವಾ, ಆ ಥರದ ಸುಸ್ತು ಅಂದ್ರೆ ಬರೀ ಆಯಾಸ ಆ ಶಬ್ದ ಅಲ್ಲ. ಕ್ಲಾಂತ ಅಂದ್ರೆ ನಮಗೆ ಒಮ್ಮೆ ಫೆಡ್ ಅಪ್ ಆಗುದು ಅಂತ ಹೇಳ್ತೀವಲ್ಲ, ಇನ್ನು ಬೇಡ, ಅದ್ರ ವಿಷಯ ಬೇಡ ಅಂತ, ಇನಫ್ ಅಂತ ಹೇಳುವ ಒಂದು ಆ ಭಾವನೆ. ಅದು ಈ ಜರ್ನಿಯಲ್ಲಿ ಜರ್ನಿ ಮಾಡಿದ ನಂತರ ಅವರಿಗೆ ಅನಿಸುತ್ತೆ. ಸೊ ಅದಕ್ಕೆ ನಾವು ಆ ಥರದ ಟೈಟ್ಲ್ ಸೂಟ್ ಆಗುತ್ತೆ ಅಂತ ಟೈಟ್ಲಿಗೆ ತುಂಬ ತಡಕಾಡಿದ್ವಿ. ಆಮೇಲೆ ಕನ್ನಡದ ಎಲ್ಲ ವರ್ಡ್ಗಳನ್ನು ಎಲ್ಲರೂ ಅದನ್ನು ರಿಜಿಸ್ಟರ್ ಮಾಡಿ ಇಟ್ಕೊಂಡಿದ್ದಾರೆ. ಸೊ ಅದಕ್ಕೆ ಸಂಸ್ಕೃತ ಶಬ್ದದಿಂದ ತೆಗೆದು ಇದನ್ನು ಹಾಕಿದ್ದು.
ಇಲ್ಲ, ಯಾಕಂದರೆ ಕಾ ಅನ್ನೋದು ತುಂಬ ಬಳಕೆ ಆಗೋಗಿದೆ.
ನೀವೇ ಫಸ್ಟ್
KGF, Kantara, Kaatera, ಕಾ ಅನ್ನೋ ಅಕ್ಷರ ಹೆಚ್ಚು ಬಳಕೆ ಆಗ್ತಾ ಇದೆ, ಅದಕ್ಕೆ ಕೇಳ್ತೀನಿ.
ಅಲ್ಲ, ಇನ್ನೊಂದು ಹೇಳ್ಬೇಕಾ ಅಲ್ಲ, ಇನ್ನೊಂದು ನೀವು ಹಿಟ್ಟಾಗಿರೋ ಮೂವ್ ಎಲ್ಲ ಕಾದಲ್ಲಿ ಇದೆ, ಅದಕ್ಕೆ ಅದೊಂದು ಕಾರಣ ಇರ್ಬೋದು ನಾವು ಹಾಕಿದ್ದು.
ಕಾಯಿಂದ ಇದೆ, ಅದಕ್ಕೋಸ್ಕರ.
ಅಲ್ಲ, ಕಾಂತಾರ ನೀವೇ ಇಟ್ಬಿಡ್ಬೋದಾಗಿತ್ತು.
ಯಾವುದು?
ಕಾಂತಾರ 2 ಇದು.
ಕಾಂತಾರ 2 ಅಂತಲ ರಿಷಬ್ ಶೆಟ್ಟಿ ಅವರು ಕೇಸ್ ಹಾಕ್ತಿದ್ರು.
ಇದು ಏನದು ಡೈರೆಕ್ಟರ್? ಅದೇನು
ಇದು ಕಾಡಲ್ಲೇ ಮಾಡಿರೋದು.
ಹಾಂ ಸರ್,
ವೀಕೆಂಡ್ ವಿತ್ ಲವರ್ ಅಂತಿದೆ. ಸೊ ಅದಕ್ಕೆ ಅದು ಎಷ್ಟು ಸಮಜಾಯಿಸಿ ಕೊಡುತ್ತೆ ಸಿನಿಮಾ?
ಹಾಂ ಹೌದು. ಇಲ್ಲ, ಆ್ಯಕ್ಚುಲಿ ಫಸ್ಟ್ ಇದ್ದ ಟೈಟ್ಲು ವೀಕೆಂಡ್ ವಿತ್ ಲವರ್ ಅಂತ ನಾವು ಫಸ್ಟ್ ಟೈಟ್ಲ್ ಅದು ಇಟ್ಟಿದ್ವಿ. ಅದಾದ್ಮೇಲೆ 48 ಅವರ್ಸ್ ಅಂತ ಒಂದು ಪ್ಲಾನ್ ಮಾಡಿದ್ವಿ. ಎರಡು ಇಂಗ್ಲೀಷ್ ಆಗುತ್ತೆ ಬೇಡ, ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಬೇಡ ಅಂತೇಳಿ ಯಾವುದೋ ಬೇರೆ ಹುಡ್ಕೋಣ ಹುಡ್ಕೋಣ ಅಂತ. ಆಮೇಲೆ ಅದೆರಡು ಇಟ್ಟಾಗಲೂ ನಮ್ಮ ಕೆಲಸಗಳೆಲ್ಲ ತುಂಬಾ ಡಿಸ್ಟರ್ಬ್ ಆಗೋದು, ಅಡೆತಡೆ ಬರೋದೆಲ್ಲ.
ಇನ್ನೊಂದು ಒಪಿನಿಯನ್ ಡಿಫರೆನ್ಸ್ ಇತ್ತು ನಮ್ಮ ಟೀಮಲ್ಲಿ, ಒಬ್ಬರಿಗೆ ಇದು ಇಷ್ಟ ಆದರೆ ಇನ್ನೊಬ್ಬರಿಗೆ ಇದು ಇಷ್ಟ ಆಗಿಲ್ಲ.
ಹಾಂ
ಆಮೇಲೆ ಫೈನಲ್ ಆಗಿ ಕ್ಲಾಂತ ಅಂತ ಇಟ್ವಿ. ಫಸ್ಟಿಗೆ ಯಾರಿಗೂ ಅಕ್ಸೆಪ್ಟ್ ಆಗಿಲ್ಲ. ಆಮೇಲೆ ಹೋಗ್ತಾ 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 ಅದನ್ನು ಕೇಳಿ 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 ಈಗ ಎಲ್ರಿಗೂ ಕ್ಲಾಂತ ಹೆಸರು ಇಷ್ಟ ಆಗಿದೆ ಅಂತ ಇದಾಗಿಲ್ಲ. ನನಗೆ ಅನ್ಸುತ್ತೆ ಕ್ಲಾಂತ ನಮಗೆ ಹೆಸರು ನಮ್ಗೆ ತುಂಬ ಜನ ಕೇಳಿದ್ರು ನಿಮ್ಮ ಹಾಗೆ ಏನದು ಅಂತ. ಸೊ ಅದೊಂದು ಹೊಸ ಶಬ್ದ, ಕನ್ನಡದಲ್ಲಿ ಸಂಸ್ಕೃತ ನಮಗೆ ಎಲ್ರಿಗೂ ಗೊತ್ತಿದೆ, ನಾವು ಕನ್ನಡದಲ್ಲಿ ಬಳಸ್ಕೊಳ್ತಾ ಇದೀವಿ. ಕ್ಲಾಂತ ಅನ್ನೋದು ಇದೆ, ನಿಮ್ಗೆ ಹಳೆ ಇದಂತ ನೋಡಿದ್ರೆ ಇದೆ, ಸಂಸ್ಕೃತ ಶಬ್ದ ಅದು. ಸೊ ಅದನ್ನು ಬಳಕೆ ಮಾಡಿದ್ದೀವಿ.
ಈ ಸಿನಿಮಾಗೆ ಹೇಗೆ ಕನೆಕ್ಟ್ ಆಗುತ್ತೆ ಅಂತ
ಕನೆಕ್ಟ್ ಅಂದ್ರೆ ನಾನು ಅದೇ ಹೇಳಿದ್ ನಾನು, ಅವರು ಜರ್ನಿ ಮಾಡಿ ಅವರಿಗೆ ಎಲ್ಲ ಒಂದು ಟ್ರಿಪ್ ಹೋಗಿರ್ತಾರೆ. ಆ ಟ್ರಿಪ್ ಹೋಗಿ ಅವರಿಗೆ ಎಂಡಿಗೆ ಆಗುವ ಫೀಲಿಂಗ್ಗೆ ಕ್ಲಾಂತ. ಅಂದ್ರೆ
ಇದರಲ್ಲಿ ಕೊರಗಜ್ಜನ ಒಂದು ಇದು ಏನು ಬರುತ್ತೆ ಅಂತ.
ಈ ಕೊರಗಜ್ಜನ ಲೈನ್ ಅಂದ್ರೆ ಅದು ನಾವು ಇಲ್ಲಿ ನಾವು ಕಾಂತಾರಕ್ಕೂ ಕ್ಲಾಂತಕ್ಕೂ ಏನು ಡಿಫರೆನ್ಸ್ ಇದೆ ಅಂದ್ರೆ, ಕಾಂತಾರದಲ್ಲಿ ಅದರ ಸಂಸ್ಕೃತಿಯನ್ನು ತೋರಿಸಿದ್ದಾರೆ ನಿಮ್ಮ ಅದರ ಇದನ್ನೆಲ್ಲ. ನಾವು ಅದನ್ನು ಆ ಕೆಲಸ ಮಾಡಿಲ್ಲ. ನಾವೊಂದು ಏನ್ ಹೇಳ್ತಾರೆ
ನಂಬಿಕೆ ಅಲ್ಲ, ಪವಾಡ ಏನಿದೆ ಕೊರಗಜ್ಜ.
ಒಂದು ದೈವಿಕ ಶಕ್ತಿಯ ಆ ಒಂದು ಅದನ್ನ ಅನಾವರಣ ಮಾಡ್ಲಿಕ್ಕೆ ಹೋಗಿದ್ವಿ. ದೈವಿಕ ಶಕ್ತಿಯ ಒಂದು ನಂಬಿಕೆ ಇರುತ್ತೆ ಮನುಷ್ಯನಿಗೆ. ಒಂದು ಮೂವಿ ನೋಡಿದಾಗ ನಮಗೇನು ಅಥವಾ ನಾವೊಂದು ಜೀವನದಲ್ಲಿ ನಂಬಿಕೊಂಡು ಕೆಲಸ ಮಾಡ್ತೀವಲ್ಲ, ಆ ನಂಬಿಕೆ ಎಳೆಯನ್ನು ತಂದಿದ್ದೀವಿ ಅಷ್ಟೇ. ಸೊ ಇದರಲ್ಲಿ ನಾವು ಯಾವುದೇ ಒಂದು ಅದು ಪಾಪ್ಯುಲರ್ ಐಟಮ್ ಅದನ್ನು ನೋಡಿ ಆ ಥರ ಮಾಡಿಲ್ಲ. ಇದು ನಮ್ಮ ಜನಸಾಮಾನ್ಯ ನಮ್ಮ ಬದುಕಿನಲ್ಲೂ ನಾವು ಯಾವುದೇ ಒಂದು ಕೆಲಸ ಮಾಡಿದಾಗ ಒಂದು ಬಿಲೀಫ್ ಮಾಡ್ತೀವಲ್ಲ, ಅದೊಮ್ಮೊಮ್ಮೆ ಫಲ ಕೊಡುತ್ತೆ, ಎಲ್ರಿಗೂ ಅನುಭವ ಆಗಿರುತ್ತೆ ಪ್ರತಿಯೊಬ್ಬರ ಲೈಫಲ್ಲೂ. ನಾವು ಈ ಕಥೆಯಲ್ಲೂ ಅದನ್ನೇ ಹೇಳಿದ್ದೀವಿ. ಸೊ ಅದಕ್ಕೆ ನೀವು ಕಂಟೆಂಟ್ ಬಂದಿದೆ ಅಷ್ಟೇ. ಇದರಲ್ಲಿ ನಾವು ಯಾವುದೇ ಕೋಲ್ ಆಗಲಿ ಅಥವಾ ಇದನ್ನೆಲ್ಲ ನಾವು ಇದು ಮಾಡ್ಲಿಕ್ಕೆ ಹೋಗಿಲ್ಲ, ನಾವು ಶೂಟ್ ಮಾಡಿದ್ದಾಗಲಿ ಅದನ್ನು ಮಾಡ್ಲಿಕ್ಕೆ ಹೋಗಿಲ್ಲ. ಯಾಕಂದ್ರೆ ಅದು ಮಾಡಿದ್ರೆ ಇನ್ನೊಂದು ಕಾಂಟ್ರವರ್ಸಿ ಆಗುತ್ತೆ, ಅದು ಬೇಡ ಅಂತ ಹೇಳಿ ನಾವು ಕತೆಗೆ ಎಷ್ಟು ಬೇಕು ಅಷ್ಟು ಮಾತ್ರ ಬಳಸ್ಕೊಂಡಿದ್ದೀವಿ.
ಇದು ಕನ್ನಡ ಮತ್ತೆ ತುಳು ಎರಡೂನಾ ಅಥವಾ ಒಂದೇ?
ಎರಡು ಇದೆ ಅದರಲ್ಲಿ. ಅಂದ್ರೆ ಅದು ಕೆಲವು ಸೀನ್ಸ್ ತುಳುವಲ್ಲೂ ಇದೆ, ಅಂದ್ರೆ ಮಂಗಳೂರಲ್ಲಿ ನಡೆಯುವಂಥ ಸಬ್ಜೆಕ್ಟ್ ಇದು.
ಅಂದ್ರೆ ಓರಲ್ ಕನ್ನಡ.
ಕನ್ನಡನೇ ಇದೆ.
ಕನ್ನಡ
ಹಾಂ.
ನೀವು ಸಿನಿಮಾ ಸಾಕು ಅಂತೇನೋ ಅಂದರೆ ಆವಾಗಲೇ, ಅಂದರೆ ಸಿನಿಮಾ ಯಾಕಾರು ಅಂತ ಇದು ಮಾಡ್ತಿದ್ದೀರೋ ಅಂತಂದರೆ ಅದಕ್ಕೆ ನಾನು ತಿರುಗು ಕೊರಗಜ್ಜನ ಆ ಥರದೇ ಕೇಳ್ಕೊಂತ ಅಂತ.
ಆಮೇಲೆ ಹಾಂ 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 ಹೌದೌದು. ಅದು ನಂಗೊಂದು ಎರಡು ಇನ್ಸಿಡೆಂಟ್ ಆಗಿದೆ ಇದರಲ್ಲಿ. ಬಿಗಿನಿಂಗ್ ನಾವು ಶುರು ಮಾಡ್ಬೇಕಾದ್ರೆ ಒಂದು 4 ದಿವಸ ಶೂಟಿಂಗ್ ಮಾಡಿದ್ವಿ. ಆ ಟೈಮಲ್ಲಿ ಒಬ್ರು ಪ್ರೊಡ್ಯೂಸರು ಪ್ರಾಬ್ಲಮ್ ಆಯಿತು, ಅದು ಫೈನಾನ್ಷಿಯಲಿ ಪ್ರಾಬ್ಲಮ್ ಆಯಿತು, ಸ್ಟಾಪ್ ಆಗೋಯ್ತು. ಒಂದು ತಿಂಗಳು ಸ್ಟಾಪ್ ಆಯಿತು. ಆಮೇಲೆ ಟೇಕ್ ಆಫ್ ಆಗಿಲ್ಲ. ಆಮೇಲೆ ನಮ್ಮ ಕೊರಗಜ್ಜ ಅಂತ ಹೋಗಿ ಪ್ರಾರ್ಥನೆ ಮಾಡಿದೆ, ಮಾಡಿ ಹಿಂಗೆ ಹಿಂಗಿದೆ, ತುಂಬ ಕಷ್ಟದಲ್ಲಿದ್ವಿ, ಏನಾರು ಮಾಡಿದ್ದು ನಾನು ಮತ್ತೆ ಸ್ಟಾರ್ಟ್ ಮಾಡಿಸಂದಾಗ ಉದಯ್ ಸರ್ ಸಿಕ್ಕಿರೋದು ನಮಗೆ. ಇವ್ರು ಸಿಕ್ಕಿದ ಮೇಲೆ ಇವತ್ತಿನವರೆಗೂ ಎಲ್ಲೂ ಸ್ಟಾಪ್ ಆಗಿಲ್ಲ. ಒಂದು ಸ್ಟ್ರೈಟಲ್ಲಿ ಮುಗಿಸಿ ಇವತ್ತು ರಿಲೀಸ್ ಹಂತಕ್ಕೆ ಬಂದಿದೆ. ಅದು ಆ ಕೊರಗಜ್ಜಂದ ಇದರಿಂದನೇ. ಅದ್ರ ಜೊತೆ ಇನ್ನೊಂದೇನಂದ್ರೆ ನಮಗೆ ಸಂಗೀತ ಭಟ್ ಸಿಕ್ಕಿರೋದು. ಅದು ಅಷ್ಟೇ, ನಾವು ಫಸ್ಟ್ ಅಪ್ರೋಚ್ ಮಾಡಿದ್ವಿ ಸಂಗೀತ ಭಟ್ ಮೇಡಮ್, ಕತೆ ಹೇಳಿ ಓಕೆ ಆಯಿತು, ಓಕೆ ಚೆನ್ನಾಗಿದೆ ಮಾಡ್ತೀನಿ ಅಂತಂದ್ರು. ಇನ್ನೇನು ಒಂದು ವಾರ ಶೂಟಿಂಗ್, 20ನೇ ತಾರೀಕಿನ ಶೂಟಿಂಗ್ ಪ್ಲಾನ್ ಮಾಡಿದ್ವಿ. 15ಕ್ಕೆ ಫೋನ್ ಮಾಡಿಬಿಟ್ಟು, ಇಲ್ಲ ನಂಗೆ ಹುಷಾರಿಲ್ಲ, ಟೈಫಾಯ್ಡ್ ಬಂದಿದೆ, ನಾನು ಅಡ್ಮಿಟ್ ಆಗಿದ್ದೀನಿ ಅಂತಂದ್ರು. ನಾವೆಲ್ಲ ಅಲ್ಲ ಅಡ್ವಾನ್ಸ್ ಲೊಕೇಶನ್ ಅಡ್ವಾನ್ಸ್ ಮಾಡಿದ್ವಿ, artist Shobharaj sir, Veena Sundar combination, Sangeetha madam ಇದ್ರು, ಎಲ್ಲ ಕಾಂಬಿನೇಷನ್ ಇಟ್ಕೊಂಡು ಇನ್ನೇನು ಅವರು ಇನ್ನಾಗಲ್ಲ ಅಂದ್ರು ಬೇರೆ ಹೀರೋಯಿನ್ ಹುಡುಕ್ತಾ ಇದ್ವಿ. ಅಷ್ಟರಲ್ಲಿ ಯಾರು ಸೆಲೆಕ್ಟ್ ಆಗಿಲ್ಲ. ಸರಿ ನಾಳೆ ಮುಹೂರ್ತ ಆದ್ರೂ ಇನ್ನೂ ಸಿಕ್ಕಿಲ್ಲ, ಸರಿ ಮುಹೂರ್ತ ಹೆಂಗು ಇದ್ ಮಾಡಿದ್ವಿ, ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಮಾಡಿದ್ವಿ. ಅದು ನೆಕ್ಸ್ಟ್ ಡೇ ಹೀರೋಯಿನ್ ಪೊಸಿಷನ್ ಇತ್ತು ನಮಗೆ. ಅವತ್ತೂ ನಾವು ಒಂದು ಒಬ್ಬರನ್ನ ಸೆಲೆಕ್ಟ್ ಮಾಡಿದ್ವಿ. ಅವ್ರು ಆಯ್ತು ಮಾಡ್ತೀನಿ ಅಂತೇಳಿ ಮುಹೂರ್ತ ದಿನ ಸಾಯಂಕಾಲ ಇಲ್ಲ ನಂಗೆ ಆಗಲ್ಲ, ಡೇಟ್ ಪ್ರಾಬ್ಲಮ್ ಆಗ್ತಿದೆ, ಚೆನ್ನೈಲಿ ಶೂಟ್ ಇದೆ ಅಂತೇಳಿ ಅವ್ರು ಕ್ಯಾನ್ಸಲ್ ಮಾಡ್ತಾರೆ. ನಾಳೆ ಶೂಟಿಂಗ್ ರಾತ್ರಿ 10 ಗಂಟೆವರೆಗೂ ನಾವು ಹುಡುಕಿ ಹುಡುಕಿ ಲಾಸ್ಟ್ ಕೊರಗಜ್ಜನ ಮೇಲೆ ಇದು ಮಾಡ್ಕೊಂಡು ಕೊರಗಜ್ಜ ಹೇಗಾರು ಮಾಡಿ ಸಂಗೀತ ಭಟ್ಗೆ ಒಂದು ಫೋನ್ ಮಾಡ್ತೀನಿ, ಏನಾದ್ರು ಮಾಡಿ ನೀವು ಕಾಪಾಡು ಅಂತೇಳಿ ಫೋನ್ ಮಾಡಿದ್ರು ರಾತ್ರಿ 10:30ಗೆ. ಮಾಡಿದಾಗ ಅವರು ಇಲ್ಲ ಈಗ ಪರವಾಗಿಲ್ಲ ಮನೆಗೆ ಬಂದಿದ್ದೀನಿ, ಬಟ್ ಅದೇ ಸ್ವಲ್ಪ ಇದಿದೆ. ನಾನು ಹೇಳಿ ಇಲ್ಲ ಒಂದು 3 ಡೇಸ್ ಶೂಟು, ಆಮೇಲೆ ಒಂದು 10 ದಿವಸ ಬ್ರೇಕ್ ಇದೆ, ಫಾರೆಸ್ಟ್ಗೆ ಹೋಗ್ಬಿಡ್ತೀವಿ ಅಲ್ಲಿ ಹೋಗಿ. ಸರಿ ಹಂಗಿದ್ರೆ ಓಕೆ ನಾನು ಬರ್ತೀನಿ ನಾಳೆ ಅಂತೇಳಿ ಅಡ್ವಾನ್ಸು ತೊಗೊಂಡಿಲ್ಲ ಅವರು. ಬೆಳಿಗ್ಗೆನೇ 9 ಗಂಟೆಗೆ ಸ್ಪಾಟ್ಗೆ ಬಂದು ಸ್ಟಾರ್ಟ್ ಮಾಡೋದು. ಈ ಥರ ಒಂದು 2-3 ಇನ್ಸಿಡೆಂಟ್. ಆಮೇಲೆ ಶೂಟಿಂಗಲ್ಲೂ ಅಷ್ಟೇ, ನಾವು ಫಾರೆಸ್ಟಲ್ಲಿ ಮಾಡಿದ್ವಿ. ಫಾರೆಸ್ಟಲ್ಲಿ ಮಾಡ್ಬೇಕಾದ್ರೆ ನಾವು ಲೊಕೇಶನ್ ನೋಡ್ಬೇಕಾದ್ರೆ ಆನೆಗಳೆಲ್ಲ ಬರ್ತಾ ಇತ್ತು ಅಲ್ಲಿ. ನಾವು ಅದಕ್ಕೋಸ್ಕರ ಒಂದ್ಸರಿ ವಾಪಸ್ ಬಂದ್ವಿ ನಾವು. ಆಮೇಲೆ ಡೀಪ್ ಫಾರೆಸ್ಟ್ ಅದು, ಅಲ್ಲಿ ಹಾವುಗಳೆಲ್ಲ ಓಡಾಡ್ತಿತ್ತೆ, ಕಾಳಿಂಗ ಸರ್ಪ ಎಲ್ಲ ಇತ್ತು ಅಲ್ಲಿ. ನಾವು ಶೂಟಿಂಗ್ ಮಾಡಿದ್ದು ಒಂದು 25 ದಿವಸ ಅಲ್ಲಿದ್ವಿ ಆ ಫಾರೆಸ್ಟ್ ಅಲ್ಲಿ. ಒಂದಿನ ನಮ್ಗೊಂದು ತೊಂದರೆ ಆಗಿಲ್ಲ ಅಲ್ಲಿ. ಕ್ಯಾಮ್ರಾ ಇಟ್ಟಿದ್ವಿ, ಸ್ಟ್ಯಾಂಡ್ ಪಕ್ಕನೇ ಹಾವುಗಳೆಲ್ಲ ಓಡಾಡ್ತಿತ್ತು ಅಲ್ಲಿ. ಆದ್ರೂ ಅಷ್ಟು ಜನಕ್ಕೆ ಯಾರಿಗೂ ಏನು ಮಾಡಿರ್ಲಿಲ್ಲ. ಅದು ಇವೆಲ್ಲ ಒಂದ್ ಸ್ವಲ್ಪ ನಾವು ಕೊರಗಜ್ಜ ಮೇಲೆ ನಂಬಿಕೆ ಇಟ್ಕೊಂಡು ನಾವು ಮಾಡಿದ್ರಿಂದ ನಮ್ಗೆ ಏನೂ ತೊಂದರೆ ಆಗದೆ ಇವತ್ತು ಇಲ್ಲಿವರೆಗೂ ನಾವು ಬಂದಿದ್ದೀವಿ.
ಈ ರಿಲೀಸ್ ಪ್ಲ್ಯಾನ್ ಎಲ್ಲ ಹೇಗೆ? ರಿಲೀಸ್ ಪ್ಲ್ಯಾನ್ಗಳು ಹೇಗೆ?
ರಿಲೀಸ್ ಈಗ ಇವರು ಜಾಕ್ ಮಂಜು ಸರ್ ಮಾಡ್ತಿದ್ದಾರೆ, ಅವರು KSK showreel ಅಂತೇಳಿ. ನಮ್ದಿಂದ ಅದೇ ಸಿಂಗಲ್ ಸ್ಕ್ರೀನು ನೋಡೋಣ, ಸಿಕ್ಕಿದಷ್ಟು ಮಾಡೋದು ಅಂತ, ಇಲ್ಲಾಂದ್ರೆ ಮಲ್ಟಿಪ್ಲೆಕ್ಸೇ ಪ್ಲಾನ್ ಮಾಡ್ತಾಯಿದ್ವಿ ನಾವು. ಆಲ್ಮೋಸ್ಟ್ ಮಾಲ್ಗಳಲ್ಲೇ ರಿಲೀಸ್ ಮಾಡೋದು ಅಂತೇಳಿ. ಜಾಸ್ತಿ ಈಗ ಅಂದರೆ 12ನೇ ತಾರೀಕು ಸಂಕ್ರಾಂತಿಗೆ ಒಂದು 5-6 ತೆಲುಗು ತಮಿಳ್ ಸಿನಿಮಾಗಳು ಬರ್ತಿದೆ ಅಂತೆ, ಅದ್ರ ಮಧ್ಯೆ ನಾವು ಬರ್ತಾ ಇದ್ದೀವಿ. ಅಂದರೆ ನೆಕ್ಸ್ಟ್ ವೀಕ್ ಒಂದು ವಾರ ಗ್ಯಾಪಲ್ಲಿ ಸ್ಕ್ರೀನ್ಗಳು ಸಿಕ್ಕಿದ್ರೆ ಸ್ವಲ್ಪ ಜಾಸ್ತಿ ಆಗ್ತೀವಿ, ಇಲ್ಲಾಂದ್ರೆ ಏನು ಸಿಗುತ್ತೆ ಅದನ್ನು ನಾವು ಪ್ಲಾನ್ ಮಾಡ್ತಾ ಇದ್ದೀವಿ.
ಒಂದು ಹುಡುಗಿನ ವಿಲನ್ ಆಗಿ ಚೂಸ್ ಮಾಡಿರೋದ್ರ ಹಿಂದೆ ಏನಾದರೂ ಸ್ಟ್ರಾಟಜೀಸ್ ಇದೆಯಾ?
ಇಲ್ಲ ಇಲ್ಲ, ಅಂದರೆ ಆ್ಯಕ್ಚುಲಿ ಅದು ಆ ಗ್ಯಾಂಗಲ್ಲಿರೋದು ಅವಳು ವಿಲನ್ ಗರ್ಲ್ ಫ್ರೆಂಡ್ ಅವಳು.
ಹ್ಮ್.
ಮಾಮೂಲಿ ಹುಡುಗರ ಜೊತೆ ಹುಡುಗರು ಹುಡುಗರು ಫೈಟ್ ಮಾಡೋದು ಕಾಮನ್ ಆಗಿರುತ್ತಲ್ವಾ, ಒಂದು ಚೇಂಜಸ್ ಇರಲಿ ಅಂತೇಳಿ. ಅದು ಆ್ಯಕ್ಚುಲಿ ಸ್ಕ್ರಿಪ್ಟು ಇವ್ರಿಗೂ ಹೇಳಿರಲಿಲ್ಲ, ಸಂಗೀತ ಭಟ್ ಅವ್ರಿಗೂ ಹೇಳಿರಲಿಲ್ಲ ಈ ಥರ ಫೈಟ್ ಇದೆ ಅಂತೇಳಿ. ಹೋಗ್ತಾ ಹೋಗ್ತಾ ಅದು ಇಂಪ್ರೂವೈಸ್ ಆಯಿತು. ಸರಿ ಮಾಡೋಣ, ಓಕೆ ಮಾಡೋಣ ಅಂತ ಅವರು ಆಮೇಲೆ ಖುಷಿ ಆದರು. ಇವ್ರಿಗೂ ಗೊತ್ತಿಲ್ಲ, ಇವರು ಆಮೇಲೆ ಇವರು ಕ್ಯಾರೆಕ್ಟರ್ ಹೇಳಿ ನನ್ನ ವಿಲನ್ ಮಾಡಿದ್ರು, ನಾನು ಹೀರೋಯಿನ್ ಆಗಿ ಮಾಡ್ತಾ ಇದ್ದೀನಿ ಅಂತ ಕೇಳ್ತಾ ಇದ್ರು ಅವರು. ಆಮೇಲೆ ಸರಿ ಫೈಟ್ ಶೂಟ್ ದಿವಸ ಅವತ್ತು ಸಾಯಂಕಾಲ ಫುಟೇಜ್ ನೋಡಿದ್ಮೇಲೆ ಹಾ ಹಾ ಖುಷಿ ಆಯ್ತು ನಂಗೆ ಅಂತೇಳಿ ಆಮೇಲೆ ಅವರು ಅದು ಅವ್ರ ಬಾಯಲ್ಲಿ ಕೇಳ್ಬೇಕು, ಅವ್ರು ಹೇಳ್ತಾರೆ. ತುಂಬಾ ಖುಷಿ ಆಗ್ಬಿಟ್ರು ಅವರು. ಸ್ವಲ್ಪ ಚೇಂಜಸ್ ಇರಲಿ ಅಂತೇಳಿ ಮಾಡಿದ್ರು. ಅದನ್ನು ವಿನೋದ್ ಮಾಸ್ಟರ್ ಕಂಪೋಸ್ ಮಾಡಿರೋದು. ಅವರು ಅಷ್ಟೇ ತುಂಬಾ ಇಂಟ್ರೆಸ್ಟ್ ಖುಷಿಯಲ್ಲೇ ಮಾಡಿದ್ರು. ಇಡೀ 4 ಫೈಟ್ ಇದೆ, ಎಲ್ಲ ಅವರೇ ಮಾಡಿದ್ರು. ಅವರು ಬ್ಯುಸಿ ಸ್ಕೆಡ್ಯೂಲ್ ಮಧ್ಯ ದರ್ಶನ್ ಸರ್ ಮಾಡ್ತಾಯಿದ್ರು, ಅದ್ರ ಮಧ್ಯೆ ಒಂದು ಡೇಟ್ ಕೊಟ್ಟು ನಮಗೆ ಮಾಡಿಕೊಟ್ರು ಅವರು.
ಇದು ಎಷ್ಟು ಸಾಂಗ್ಸ್ ಇದೆ ಇದರಲ್ಲಿ?
3 ಸಾಂಗ್ ಇದೆ, ಒಂದು ಕೊರಗಜ್ಜ ಸಾಂಗ್, ಇನ್ನೊಂದು ಡ್ಯೂಯೆಟ್ ಸಾಂಗ್ ಒಂದಿದೆ, ಮತ್ತೆ ಜರ್ನಿ ಸಾಂಗ್ ಒಂದಿದೆ. 3 ಸಾಂಗ್.
ಕನ್ನಡದಲ್ಲಿ ಬರಲ್ವದು ಸಾಂಗ್?
ಸರ್
ರಾಜೇಶ್ ಕೃಷ್ಣನ್ ಹಾಡಿರೋದು
ಸಾಂಗ್ ಎಲ್ಲ ಕನ್ನಡದಲ್ಲಿ. ಇದು ಯಾವ್ದು ಇದನ್ನು
ಇದು ಏನು ಪ್ಲ್ಯಾನ್ ಮಾಡ್ತಿದ್ದೀವಿ ಈಗ.
ತುಂಬ ಚೆನ್ನಾಗಿದೆ ಸೆಂಟೆನ್ಸ್.
ಅದೇ ಈ ಫಿಲ್ಮ್ ಹಿಟ್ ಆದ್ರೆ ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ನಿಮ್ಮೆಲ್ಲರ ಇದಾದ್ರೆ ಖಂಡಿತವಾಗ್ಲೂ ಕನ್ನಡದಲ್ಲಿ ಇದೇ ಸಾಂಗ್ ಅನ್ನು ಕನ್ನಡದಲ್ಲಿ ಇದು ಮಾಡಿಬಿಟ್ಟು ರಾಜೇಶ್ ಕೃಷ್ಣನ್ ಅವರ ಹತ್ರವೇ ಹಾಡಿಸಿ ರಿಲೀಸ್ ಮಾಡ್ತೀವಿ. ಸೋಷಿಯಲ್ ಮೀಡಿಯಾದಲ್ಲಾದ್ರೂ ಫಿಲ್ಮಿಗೆ ಹಾಕ್ಲಿಕ್ಕೆ ಆಗ್ತದೆ ಗೊತ್ತಿಲ್ಲ, ಸೋಷಿಯಲ್ ಮೀಡಿಯಾದಲ್ಲಾದ್ರೂ ಬಿಡ್ತೀವಿ. ಯಾಕಂದ್ರೆ ತುಂಬಾ ಜನ ಕೇಳಿದ್ರು ಇದರ ಕನ್ನಡ ವರ್ಷನ್ ಇಲ್ವಾ ಅಂತ. ಖಂಡಿತ ವರ್ಕ್ ಮಾಡ್ತಾ ಇದ್ದೀವಿ. ನಾವು ಒಂದು ಬ್ರೇಕ್ ನೋಡ್ತಾ ಇದ್ವಿ, ಫಿಲ್ಮು ಒಂದು ಚೆನ್ನಾಗಿ ಹೋಗ್ಲಿ ಅಂತ, ಅದಕ್ಕೆ ಕಾಯ್ತಾ ಇದ್ವಿ. ಅದಾದ ಕೂಡಲೇ ಖಂಡಿತ ಒಂದು ವಾರದಲ್ಲಿ ಬರುತ್ತೆ ಅಲ್ವಾ?
ಕೊಡಿ ಸರ್ ನೀವು.
ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸ್ಟಾರ್ಟ್ ಮಾಡೋಣ. ಕನ್ನಡದಲ್ಲಿ ನಂದು ಮೊದಲನೇ ಸಿನಿಮಾ ಕ್ಲಾಂತ. ಇದೇ ಜನವರಿ 19ನೇ ತಾರೀಕು ಕರ್ನಾಟಕ ರಾಜ್ಯದಾದ್ಯಂತ ಎಲ್ಲ ಕಡೆ ರಿಲೀಸ್ ಆಗ್ತಾ ಇದೆ. ಪ್ರಶಾಂತ್ ಸರ್ ಮತ್ತು ನಂದು ಇದು ಎರಡನೇ ಕಾಂಬಿನೇಷನ್ ಸಿನಿಮಾ. ತುಳುವಲ್ಲಿ ಮೊದಲನೇ ಸಿನಿಮಾ ಮಾಡಿದ್ವಿ ದಗಲ್ ಬಾಜಿಲು ಅಂತ, ಒಂದು ಒಳ್ಳೆ ಸಕ್ಸಸ್ ಕಂಡ್ಕೊಂಡ್ವಿ. ಈ ಸಿನಿಮಾನು ಒಳ್ಳೆ ಸಕ್ಸಸ್ ಆಗತ್ತೆ ಅಂತ ನಾವು ಹೋಪಲ್ಲಿದ್ದೀವಿ. ನಿಮ್ಮೆಲ್ಲರ ಆಶೀರ್ವಾದ ಸಪೋರ್ಟ್ ಇರಲಿ. ಮೋರ್ ದೆನ್ ನಾನು ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಲವರ್ಸ್ಗಳು ಆಗಿರ್ಲಿ, ಪೇರೆಂಟ್ಸ್ಗಳು ಪ್ರತಿಯೊಬ್ಬರು ಹೋಗಿ ಸಿನಿಮಾ ನೋಡ್ಲೇಬೇಕು. ಏನಕ್ಕೆ ಹೇಳಿದ್ರೆ ನಮ್ಮ ಮಕ್ಕಳು ಇವತ್ತಿನ ಜನ್ರೇಷನ್ ಅಲ್ಲಿ ಫ್ರೆಂಡ್ಸ್ನ ಮೀಟ್ ಮಾಡಕ್ಕಂತ ಹೇಳಿ ಹೋಗ್ತಾರೆ, ಎಲ್ಲೂ ಹೋಗ್ತಾರೆ, ಏನು ಹೋಗ್ತಾರೆ ಯಾರು ಕೇಳಲ್ಲ. ಅಲ್ಲಿ ಏನಾದ್ರೂ ಇನ್ಸಿಡೆಂಟ್ ಆದ್ರೆ ಮತ್ತೆ ಮನೆಗೆ ಗೊತ್ತಾಗುವಂಥದ್ದು. ಸೊ ಅದಕ್ಕೆ ಪೇರೆಂಟ್ಸ್ಗಳು ಸಿನಿಮಾ ನಮ್ಮ ಮಕ್ಳ ಜೊತೆ ನೋಡಿ. ಮೋರ್ ದೆನ್ ಲವರ್ಸ್ಗಳು ಈಗ ಏನಾಗತ್ತೆ, 2 ಡೇಸ್ ರಜೆ ಇರತ್ತೆ, ಮಿಡ್ಲಲ್ಲಿ ಒಂದಿನ ಗ್ಯಾಪ್ ಇರತ್ತೆ ಅಂತ ಹೇಳಿದಾಗ ಇಲ್ಲಿ ಬೆಂಗಳೂರಲ್ಲಾಗಿರ್ಲಿ ಬೇರೆ ಕಡೆ ಏನೋ ಒಂದು ಟ್ರಿಪ್ ಪ್ಲಾನ್ ಮಾಡ್ತಾರೆ, ಇಲ್ಲ ಸಿನಿಮಾಗೆ ಪ್ಲಾನ್ ಮಾಡ್ತೀವಿ. ಟ್ರಿಪ್ಗೆ ಅಂತ ಪ್ಲಾನ್ ಮಾಡಿದಾಗ ಒಂದರ ಟ್ರಕ್ಕಿಂಗ್ ಅಂತ ಪ್ಲಾನ್ ಮಾಡ್ತೀವಿ, ಇಲ್ಲ ನಮ್ಗೆ ಗೊತ್ತಿಲ್ದಿರೋಂಥ ಪ್ಲೇಸಿಗೆ ಪ್ಲಾನ್ ಮಾಡ್ತೀವಿ, ಹೊಸ ಸೀನರೀಸ್ಗಳು ನೋಡ್ಬೇಕು ಅಂತ. ಆ ಪ್ಲೇಸ್ಗಳು ಹೇಗಿರತ್ತೆ, ಅಲ್ಲಿ ಬಗ್ಗೆ ನಮ್ಗೆ ಗೊತ್ತಿರಲ್ಲ, ಅಷ್ಟು ಸೆಕ್ಯೂರ್ ಆಗಿರತ್ತಾ ಇಲ್ಲೋ ಅಂತ. ಸೊ ಅದಕ್ಕೋಸ್ಕರ ಅದು ಅಟ್ಲೀಸ್ಟ್ ಸಿನಿಮಾ ಹೋಗಿ ನೋಡಿ. ಅದನ್ನ ತುಂಬಾ ಅದ್ಭುತವಾಗಿ ಬಂದಿದೆ. ವಿನೋದ್ ಮಾಸ್ಟರ್ ಅವರು ಅದ್ಭುತವಾಗಿ ಫೈಟ್ ಕೊರಿಯೋಗ್ರಫಿ ಮಾಡಿದ್ದಾರೆ. ನಮ್ಮ ಮೋಹನ್ ಸರ್ ಅದ್ಭುತವಾಗಿ ಕ್ಯಾಮ್ರಾ ವರ್ಕ್ ಮಾಡಿದ್ದಾರೆ. ಪ್ರಶಾಂತ್ ಸರ್ ಅಷ್ಟೇ ಅದ್ಭುತವಾಗಿ ಡೈರೆಕ್ಷನ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ, ತುಂಬಾ ಕೂಲ್ ಡೈರೆಕ್ಟರ್ ಅವರು. ಮೋರ್ ದೆನ್ ನಮ್ಮ ಪ್ರೊಡ್ಯೂಸರ್ ಎಲ್ಲೂ ಸಿನಿಮಾಕ್ಕೆ ಕಾಂಪ್ರೋ ಆಗ್ಬಾರ್ದು ಅಂತ ಪ್ರತಿಯೊಂದು ಫ್ರೇಮ್ಗೂ ಅಷ್ಟೇ ತುಂಬಾ ಚೆನ್ನಾಗಿ ದುಡ್ಡು ಹಾಕಿದ್ದಾರೆ. ಆಮೇಲೆ ಅರುಣ್ ಸರ್ ಅಷ್ಟೇ, ನಮ್ಮ ಸಿನಿಮಾ ತುಂಬಾ ಒಳ್ಳೆ ಕ್ವಾಲಿಟಿ ಬರಲಿ ಅಂತ ಒಳ್ಳೆ ಕ್ಯಾಮ್ರಾನೇ ಕೊಟ್ಟಿದ್ದಾರೆ. ಸೊ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ನಮ್ಮ ಮೇಲೆ ಇರಲಿ. ಹಾಗೆ 19ನೇ ತಾರೀಕು ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ, ನಿಮ್ಮೆಲ್ಲರ ಸಪೋರ್ಟ್ ಇರಲಿ.
ಏನು ನಿಮ್ಮ ಕ್ಯಾರೆಕ್ಟರ್ ಏನಾಗಿರುತ್ತೆ, ಏನು ಮಾಡ್ತೀರಾ ಅಂತ ಹೇಳಿ.
ನಮ್ಮ ಪಕ್ಕ ಬಿಸ್ನೆಸ್ ಮ್ಯಾನ್ ಸರ್, ನಾನು ಫುಲ್ ಬ್ಯುಸಿ ಆಗಿರ್ತೀನಿ. ಆ ಗ್ಯಾಪಲ್ಲಿ ಅದು ಹೇಳಿದ್ನಲ್ಲ, 2 ಡೇಸ್ ರಜೆ ಸಿಕ್ಕಿದ್ರೆ ಸಾಕು, ಎಲ್ಲ ಟ್ರಕ್ಕಿಂಗ್ ಹೋಗೋಣ, ಸಿನಿಮಾಕ್ಕೆ ಹೋಗೋಣ, ಎಲ್ಲ ಲಾಂಗ್ ಡ್ರೈವ್ ಹೋಗೋಣ ಅಂತ ಪ್ಲಾನ್ ಮಾಡ್ತೀವಿ. ಅದು ನಮ್ದಲ್ಲ, ಬಿಸ್ನೆಸ್ ಮ್ಯಾನ್ ಬಿಸ್ನೆಸ್ ಮಾಡ್ತಾ ಇರ್ತಾನೆ, ಗರ್ಲ್ ಫ್ರೆಂಡ್ ಅಂತ ಬಂದಾಗ ಗರ್ಲ್ ಫ್ರೆಂಡಿಗೆ ಟೈಮ್ ಕೊಡ್ಲೇಬೇಕಾಗತ್ತೆ ಅಂತ ಸಿಚುವೇಶನ್ ಅಲ್ಲಿ. ಅದೇ ಹೇಳಿದೆ, ಸೇಫ್ಟಿ ಮೆಜರ್ಮೆಂಟ್ಸ್ ತಗೊಂಡು ಹೋಗಿ ಅಂತ ಹೇಳಿದೆ ನಾನು ಬಿಗಿನಿಂಗ್ ಅಲ್ಲಿ.
ಬಿಸ್ನೆಸ್ ಬಿಟ್ಟು ಗರ್ಲ್ ಫ್ರೆಂಡ್ ಅಂತ ಹೋಗೋದು.
ಗರ್ಲ್ ಫ್ರೆಂಡ್ ಟೈಮ್ ಕೊಡ್ಬೇಕಲ್ಲ sir, it's a family. Family ಅಂತ ಬಂದಾಗ ಟೈಮ್ ಕೊಡ್ಲೇಬೇಕಾಗುತ್ತೆ.
ಎರಡು ಸರಿ ವಾರ್ನ್ ಆಗಿರುತ್ತೆ ಲಾಸ್ಟ್
ಈ ಫಸ್ಟ್ ಸಿನಿಮಾಗೆ ಏನು ಟ್ರೈನಿಂಗ್ ಮಾಡಿದ್ದೀರಾ ಅಂತ? ಈ ಫಸ್ಟ್ ಸಿನಿಮಾ ಅಲ್ವಾ ನಿಮ್ಮದು ಕನ್ನಡದ್ದು? ಸೊ ಏನೇನು ಟ್ರೈನಿಂಗ್, ಏನು ಯಾವ ಥರದ ಪ್ರಿಪ್ರೇಷನ್ ಆಗಿದ್ದೀರಾ ಅಂತ?
Preparation, I am mentally prepared sir. ಏನೇ ಕೊಟ್ಟರು ಮಾಡಕ್ಕೆ ರೆಡಿ ಆಗಿದ್ದೀನಿ ನಾನು. ಮೋರ್ ದೆನ್ ನಂಗೆ ಇಂಟ್ರೆಸ್ಟ್ ತುಂಬಾ ಚೆನ್ನಾಗಿದೆ. ಫೈಟ್ ಪ್ರಿಪ್ರೇಷನ್ ಮಾಡ್ಬೇಕಂತ ಇತ್ತು, ಮಾಡೋಕ್ಕಾಗಿಲ್ಲ. ಬಟ್ ವಿನೋದ್ ಮಾಸ್ಟರ್ ತುಂಬಾ ಚೆನ್ನಾಗಿ ಸರ್ ನಾನು ಪ್ರಿಪ್ರೇಷನ್ ಮಾಡ್ದಿರೋದು ಅದೊಂದೇ, ಮಿಕ್ಕಿರೋದೆಲ್ಲ ಪ್ರಿಪ್ರೇಷನ್ ಮಾಡಿರುವಂಥದ್ದೇ, ಆ್ಯಕ್ಚುಲಿ ನೋಡ್ಕೊಂಡು ಬಂದಿರೋಂಥ ಆ್ಯಕ್ಟಿಂಗ್ ಆಗಿರಲಿ ಪ್ರತಿಯೊಂದು.
ಫೈಟಿಂಗ್ ಚೆನ್ನಾಗಿ ಬಂದಿದೆ, ಫೈಟ್ಸ್ ಚೆನ್ನಾಗಿ ಬಂದಿದೆ.
ರಾಜ್ ಶೆಟ್ಟಿ ಅವರು ಶಿಷ್ಯ.
ಇನ್ನು ಮಾಡ್ಬಿಡಿ, ಹಂಗೆ ಮಾಡಿ.
ನೋಡೋಣ ಸರ್.
ಕೊಡಿ ಸರ್, ಕೊಡಿ ಅವರು ಕೊಡಿ.
ನೆಕ್ಸ್ಟ್ ಕೊಡಿ, ಫೈಟ್ ಮಾಡಿದವ್ರು ಕೊಡಿ, ಮಾತಾಡ್ತೀವಿ.
ಎಲ್ರಿಗೂ ನಮಸ್ಕಾರ. ಹೇಳಿ ಸರ್.
ಮಾತಾಡಿ ಸರ್.
ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ಪ್ರೆಸ್ ಮೀಡಿಯಾದವರು ನಮ್ಗೆ ಫುಲ್ ಸಪೋರ್ಟ್ ಮಾಡಬೇಕು. ಡೈರೆಕ್ಟ್ ಹೇಳಿದ ಥರ ಫಾರೆಸ್ಟಲ್ಲಿ ತುಂಬ ಸ್ವಲ್ಪ ತೊಂದರೆ ಇತ್ತು, ಬಟ್ ನಾವು ಟೀಮ್ ಎಲ್ಲ ಫುಲ್ ನಮ್ಗೆ ಕೋಪ್ರೇಟ್ ಮಾಡಿದ್ರು, ಲೋಕಲ್ ಅವರು ತುಂಬ ಕೋಪ್ರೇಟ್ ಮಾಡಿದರು. ಸೊ ತೊಂದರೆ ನೀಟಾಗಿ ಬಂದಿದೆ.
ಎಷ್ಟು ದಿನ ಶೂಟಿಂಗ್ ಮಾಡಿದ್ರು ಸರ್?
ಸರ್, 40 ಡೇಸ್ ಮಾಡಿದ್ವಿ.
40 ಡೇಸ್. ಅವ್ರು ಹೇಳ್ತಿದ್ರು ಹಾವೆಲ್ಲ ಓಡಾಡ್ತಿತ್ತು ಅಂತ, ನಿಜ ಅದೇ
ಹೌದು ಸರ್, ನಾನು ಒಂದು ಸತಿ ಶಾರ್ಟ್ ತೆಗೆದು ಅಲ್ಲಿಂದ ಎದ್ದೋದು ನನ್ನ ಕಾಲ ಹತ್ರದಿಂದ ಹೋಗ್ತಾ ಇದ್ದಾರೆ ಅವ್ರು.
ಅಲ್ಲ, ಇವ್ರ ಕಾಲ್ ಮೇಲೆ ಬಂತಿರುತ್ತೆ.
ಬೆಳಗ್ಗೆ 6:30ಗೆ ಶಾರ್ಟ್ ತೆಗಿದ್ವಿ.
ಹಾಂ ಹ್ಞೂ
ಅಲ್ಲಿ ಲೋಕಸಲ್ಲಿ ಕ್ಯಾಮ್ರಾ ಇಟ್ಟು ಶಾರ್ಟ್ ತೆಗೆದು ಶಾರ್ಟ್ ಓಕೆ ಆಯಿತು. ನಾನು ಎದ್ದೋಲ್ತೀನಿ, ಅಲ್ಲಿಗೆ ಕೆಳಗಡೆ ಹಂಗೆ ಹೋಗ್ತಾ ಇದ್ದಾರೆ.
ಅಲ್ಲ, ಮತ್ತೊಂದು ಹಾವು.
ತುಂಬ ಆಮೇಲೆ ಲೀಚಸ್ ಕಚ್ಬಿಟ್ಟಿದೆ ಎಲ್ರಿಗೂ, ಫುಲ್ ಕಾಲು ಫುಲ್ ಬ್ಲಡ್
ಸೇಫ್ಟಿ ಮೆಷರ್ ಏನು ಇಟ್ಕೊಂಡು
ಎಲ್ಲ ಡೆಟಾಲ್ ಮುಚ್ಕೊ ಅದೊಂದು ಅರ್ಧ ಗಂಟೆ ಸರ್ ಮತ್ತೆ ಹಚ್ಚುತ್ತೆ, ಮತ್ತೆ ಅದು ಕಚ್ಚುತ್ತೆ. ಬಟ್ ಎಲ್ಲ ಹಂಗಂಗೆ ಏನೋ ಅಡ್ಜಸ್ಟ್ ಮಾಡ್ಕೊಂಡು ಹಂಗೆ ಮಾಡಿದ್ವಿ. 30 ಡೇಸ್ ಫಾರೆಸ್ಟಲ್ಲೇ ಶೂಟ್ ಮಾಡಿದ್ರು, ಗುಂಡಿಯ ಫಾರೆಸ್ಟ್.
ತುಂಬ ರಕ್ತ ಸುರಿಸಿದ್ದೀರ ಹಂಗಾರೆ ಈ ಸಿನಿಮಾ.
ಹೌದು ನಿಜ ಸರ್, ಅದಕ್ಕಾಗಿ ಸಿನಿಮಾ ಹಿಟ್ಟಾಗಬೇಕು.
ಕೊಡಿ ಸರ್.
ಎಲ್ಲ ಮಾಧ್ಯಮ ಮಿತ್ರರಿಗೂ ಹಾಗೂ ನಮ್ಗೆ ನಮ್ಮ ತಂಡಕ್ಕೆ ಆಶೀರ್ವಾದ ಮಾಡ್ಲಿಕ್ಕೆ ಬಂದಂತ ಎಲ್ಲ ಹಿತೈಷಿಗಳಿಗೂ ನನ್ನ ನಮಸ್ಕಾರ. ಏನ್ ಹೇಳೋದು ಗೊತ್ತಿಲ್ಲ. ತುಂಬಾ ಖುಷಿ ವಿಚಾರ ಏನಂದ್ರೆ, ಒಂದು ಹೊಸ ವರ್ಷದ ಒಂದು ಖುಷಿ ಇರ್ಬೇಕಾದ್ರೆ ಈ ಕಡೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅದು ನನ್ಗೆ ನಾನು ಫಸ್ಟ್ ಹೀರೋಯಿನ್ ಮಾಡಿದ್ ರಿಲೀಸ್ ಆಗ್ಬೇಕು ಅಂತ ತುಂಬಾ ಅನ್ಕೋತಾ ಇದೆ, ಬಟ್ ಈಗ ವಿಲನ್ ಮಾಡಿರೋದು ಬರ್ತಾ ಇದೆ. ಒಂಥರ ಡಿಫ್ರೆನ್ಸ್ ಚೆನ್ನಾಗಿದೆ, ಒಂಥರ ಖುಷಿ, ತುಂಬಾ ಖುಷಿಯಾಗಿದೆ ಕೂಡ. ಹೊಸ ತರ ಪಾತ್ರ.
ಫೈಟಿಂಗ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು?
ಫೈಟಿಂಗ್ ಹೇಳಲೇಬೇಕು, ಅದನ್ನ ಮರೆಯಕ್ಕಂತೂ ಆಗಲ್ಲ. Vinod master actually fight choreograph ಮಾಡಿದ್ದು. ತುಂಬಾ ಅಂದ್ರೆ ಅವ್ರು ಬಂದ ತಕ್ಷಣ ನಂಗೆ ಭಯ ಆಗಕ್ ಸ್ಟಾರ್ಟ್ ಆಗ್ಬಿಡೋದು, ಎಲ್ಲಿ ರೋಪ್ ಹಾಕ್ಬಿಡ್ತಾರೆ ಅಂತ. ಅವ್ರಿಲ್ಲ ಪಕ್ಕದಲ್ಲೇ ಕುತ್ಕೋಬೇಕು ನೀನು, ಎಲ್ಲೂ ಹೋಗಂಗಿಲ್ಲ ಅಂತ ಪಕ್ಕದಲ್ಲಿ ಊಟಕ್ಕೂ ಪಕ್ಕದಲ್ಲಿ ಕೂರಿಸ್ಕೋತಿದ್ರು, ನಿಂಗೆ ರೋಪ್ ಹಾಕ್ಲೇಬೇಕು ಅಂತ. ಸರ್ ರೋಪ್ ಎಲ್ಲ ಹಾಕ್ತೀರಾ ಸರ್, ಮೈ ಮೇಲೆ ಇರೋದು ಇಷ್ಟ ಬಟ್ಟೆ ಎಲ್ಲ ಹಾಕ್ತೀರಾ ರೋಪ್ ನೀವು ಅಂತ. ತುಂಬಾ ತಮಾಷೆಯಾಗಿ ಏನಿಲ್ಲ, ನಾವು ಜಸ್ಟ್ ಹಿಂಗ್ ಹೇಳ್ತೀವಿ, ಹುಡ್ಗರು ಮಾಡಿ ತೋರಿಸ್ತಾರೆ, ಮಾಡು ಸರ್, ನಮ್ಗೆ ಏನು ಐಡಿಯಾನೇ ಇಲ್ಲ ಸರ್, ಏನಿಲ್ಲ ಅಮ್ಮ ಆರಾಮಾಗಿ ಮಾಡು, ಚೆನ್ನಾಗಿ ನಾನು ಇದು ಮಾಡ್ತೀನಿ ಅಂತ. ತುಂಬಾ ಭಯ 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 ಅಂದ್ರೆ ನಮ್ಗೆ ಒಂದೊಂದ್ ಸೆಕೆಂಡ್ ನಮ್ಗೆ ಏನಾದ್ರೂ ಆಗುತ್ತೆ, ಒಳ್ಳೇದಾಗುತ್ತೆ, ಕೆಟ್ಟದ್ದು ಆಗ್ತಾ ಇದೆ ಅಂದ್ರು ನಾವು ಸ್ವಾಮಿ ಕೊರಗಜ್ಜ ಸ್ವಾಮಿ ಕೊರಗಜ್ಜ, ಅದು ನಮ್ಗೆ ಅದು ಒಂದು ಬ್ಲಡ್ ಅಲ್ಲೇ ಇದ್ಬಿಟ್ಟಿದೆ. ಸೊ ಸ್ವಾಮಿ ಕೊರಗಜ್ಜ ಏನೂ ಮಾಡ್ಬೇಡಪ್ಪ, ಏನು ಆಗ್ಬಾರ್ದು ನಂಗೆ ಗಾಯ ಅಂತ ಹೇಳಿ ಮಾಡಿದ್ವಿ. ಬಟ್ ಸ್ವಲ್ಪ ಎಲ್ಲ ತರ್ಚಿತ್ತು ಎಲ್ಲ ಎಲೆಗಳೆಲ್ಲ ಮೈಗೆ.
ಬಟ್ ಫೈನಲ್ ಆಗಿ ಈವ್ನಿಂಗ್ ಬಂದು ಸ್ಪಾಟ್ ಎಡಿಟರ್ ಇದ್ರು, ಎಡಿಟ್ ಎಲ್ಲ ಮಾಡಿದ್ರು, ತೋರ್ಸಿದ್ರು, ನೋಡ್ ಬಾ ಇಲ್ಲಿ ಅಳ್ತಾ ಇದ್ದಲ್ಲ ನೋಡು ಅಂತ ಹೇಳಿದ್ರು. ಹೋಗ್ ನೋಡಿದ್ರೆ ಎಷ್ಟ್ ಚೆನ್ನಾಗಿದೆ ಸರ್ ಇದು ಅಂತ ಇದೆ. ಇನ್ನೊಂದ್ ಸ್ವಲ್ಪ ಲೆಂತಿ ಮಾಡೋಣವಾ ಫೈಟ್ ಅಂತ ನಾನೇ ಕೇಳ್ತಾ ಇದ್ದೀನಿ ಅವಾಗ. ಸರ್ ರೋಪ್ ಹಾಕೋಣ ಸರ್, ಏನ್ ಇಷ್ಟಾನೇ ನೋವಾಗುತ್ತೆ. ಅವ್ರು ವಿಘ್ನೇಶ್ ಅವ್ರಿಗೂ ಕೂಡ ಬ್ಲಡ್ ಎಲ್ಲ ತುಂಬಾ ಬ್ಲಡ್ ಬಂದ್ಬಿಟ್ಟಿತ್ತು, ಅಂದ್ರೆ ರೋಪ್ ಹಾಕಿ ಸರ್ ಬ್ಲಡ್ ತಾನೇ ವಾಸಿ ಆಗುತ್ತೆ ಸರ್, ರೋಪ್ ಹಾಕಿ ಸರ್ ನಾನು ಮಾಡ್ತೀನಿ ಅಂತ. ಅಷ್ಟು ಖುಷಿ ಆಯ್ತು ನೋಡಿ, ತುಂಬಾ ಚೆನ್ನಾಗಿ ಒಂದ್ ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಹಾಗೆ ಡೈರೆಕ್ಟರ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಕೂಲ್, ಒಂಥರ ಎಷ್ಟ್ ಕೂಲ್ ಅಂದ್ರೆ ಕೋಪ ಬಂದ್ರೂನು ಅಷ್ಟೇ, ಅದು ಮಾಡ್ಬಿಡಿ ನೀವು ಅಷ್ಟೇ ಹೇಳೋದು, ಅವ್ರು ಏನೂ ಹೇಳಲ್ಲ ಪಾಪ. ತುಂಬಾ ಕೂಲ್ ಅಂದ್ರೆ ಕೂಲೆಸ್ಟ್ ಡೈರೆಕ್ಟರ್ ನಾನ್ ನೋಡಿರೋದು ಆಕ್ಚುಲಿ. ಹಾಗೆ DOP sir ಕೂಡ ಅಷ್ಟೇ, ಜಾಸ್ತಿ ಅಂದ್ರೆ ನಾವು ಸ್ವಲ್ಪ ಸ್ಟ್ರಿಕ್ಟ್ ಆಗಿ, ಅವ್ರು ತುಂಬಾ ಸ್ಟ್ರಿಕ್ಟ್ ವರ್ಕ್ ಅಷ್ಟೇ ಅವ್ರಿಗೆ. ಸೊ ಎಲ್ಲರಿಗೂ thanks ಹೇಳಕ್ ಇಷ್ಟಪಡ್ತೀನಿ. First of all producer sir ಆಗಿರ್ಬೋದು, ನಮ್ಮ ಒಂದು ತಂಡಕ್ಕೆ ಸರ್ ಹೇಳ್ದಂಗೆ ತುಂಬಾ ಅಡೆತಡೆ ಆಗ್ತಾ ಇತ್ತು ಅಂತ ಹೇಳಿದ್ರು. ಸೊ ನಾನು ಕೂಡ ನನ್ನ ಪಾತ್ರ ಬೇರೆ ಯಾರೋ ಮಾಡ್ಬೇಕಿತ್ತು ಅಂತ ನನ್ಗೆ ಒಂದು ನ್ಯೂಸ್ ಬಂತು ಆಕ್ಚುಲಿ. ಸೊ ಹಿಂಗೆ ನಂಗೆ ಈ ನೈಟ್ ಕಾಲ್ ಬಂದಿದ್ದು ಆಕ್ಚುಲಿ, ಕಾಲ್ ಬಂತು, ಹೀಗೆ ಕಾಲ್ ಮಾಡಿದಾಗ ಹೀಗೆ ಹಿಂಗೆ ಅಂತ ಹೇಳಿದ್ರು. ನಾನು ಒಂದ್ 2 ದಿನದ ಹಿಂದೆ ಅನ್ಕೋತಾ ಇದ್ದೆ ಈ ತರ ಒಂದ್ ಮಾಡ್ಬೋದು ಅಂತ, ಬಟ್ ಅದಷ್ಟು ಬೇಗ ನೋಡೋಣ ಕೊರಗಜ್ಜ ನೋಡೋಣ ಏನೋ ಆಗ್ಲಿ ಅಂತ ಅನ್ಕೊಂಡೆ. ಬಟ್ ಬೇಗ ಕೂಡ್ ಬಂತು. ಅಜ್ಜನ ಆಶೀರ್ವಾದ ಇದೆ, ನಿಮ್ಮೆಲ್ಲರ ಆಶೀರ್ವಾದ ಕೂಡ ಬೇಕು, ಹಾಗೂ ನಿಮ್ ಪ್ರೀತಿ ಬೇಕು. ಫಸ್ಟ್ ಆಫ್ ಆಲ್ ರಿಲೀಸ್ ಆಗ್ತಾ ಇದೆ, ದಯವಿಟ್ಟು ಆದಷ್ಟು ನಿಮ್ಗೆ ಎಷ್ಟಾಗತ್ತೆ ಅಷ್ಟು ಒಂದು ಹೊಸ ತಂಡಕ್ಕೆ ಸಪೋರ್ಟ್ ಮಾಡಿ.